ನಾನಿವತ್ತು ಕಲ್ಲಡ್ಕದ ರಾಯಲ್ ಹೆಲ್ತ್ ಪ್ಲಸ್ ಕ್ಲಿನಿಕ್ ನಲ್ಲಿದ್ದೇನೆ. ಎಸ್, ನನ್ನ ಜೊತೆಗೆ ಇವತ್ತು ಡಾಕ್ಟರ್ ನೂರಾ ಅವರಿದ್ದಾರೆ. ಹುಟ್ಟಿದ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಸಾಕಷ್ಟು ರೀತಿಯ ಚಿಕಿತ್ಸೆಗಳನ್ನು ಕೂಡ ನೀಡ್ತಾ ಬಂದಿದ್ದಾರೆ.
ಒನ್ ಇಯರ್ ಒಳಗಡೆ ಮಕ್ಕಳಲ್ಲಿ ಕೆಮ್ಮು ಬಂದ್ರೆ ನಾವು ವಿದಿನ್ ಒನ್ ಡೇಸ್ ಅಲ್ಲಿ ಅವರನ್ನು ಕನ್ಸಲ್ಟ್ ಮಾಡ್ಬೇಕು.
ಹ್ಮ್ ಹ್ಮ್ ಬರುವಾಗ ನೋಡಿದೆ, ಅಲ್ಲಿ ಒಂದು ಫಲಕ ನೋಡಿದೆ, ಮಕ್ಕಳಿಗಾಗಿ ಸ್ವರ್ಣ ಪ್ರಾಶನ ಅನ್ನುವಂಥದ್ದು.
ಮಕ್ಕಳಿಗೆ ಗಡಿ ಗಡಿ ಬರುವ ರೋಗ ಕಾಯಿಲೆ ಆಗಿರ್ಬೋದು ಅಥವಾ ಅಲರ್ಜಿ ಇರ್ಬೋದು.
Hi, welcome back to V J Kavitha's world YouTube channel. So ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಸಾಕಷ್ಟು ವ್ಲಾಗ್ಸ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಜೊತೆಗೆ ಒಂದಿಷ್ಟು information ಅನ್ನ ನೋಡಿರ್ಬೋದು. ಫಾರ್ the first time ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಎಸ್, ನಾನಿವತ್ತು ಕಲ್ಲಡ್ಕದ ರಾಯಲ್ ಹೆಲ್ತ್ ಪ್ಲಸ್ ಕ್ಲಿನಿಕ್ ನಲ್ಲಿದ್ದೇನೆ. ನನ್ನ ಜೊತೆಗೆ ಡಾಕ್ಟರ್ ನೂರಾ ಅವರಿದ್ದಾರೆ. ಹುಟ್ಟಿದ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಸಾಕಷ್ಟು ರೀತಿಯ ಚಿಕಿತ್ಸೆಗಳನ್ನು ಕೂಡ ನೀಡ್ತಾ ಬಂದಿದ್ದಾರೆ. ಎಕ್ಸ್ಪೀರಿಯನ್ಸ್ಡ್ ಡಾಕ್ಟರ್ ಕೂಡ. ಎಸ್, ಅವ್ರ ಹತ್ರ ಮಾತಾಡ್ಸೋಣ. ಎಸ್, ನನ್ ಜೊತೆಗೆ ಇವತ್ತು ಡಾಕ್ಟರ್ ನೂರಾ ಅವರಿದ್ದಾರೆ. ಎಸ್ ಡಾಕ್ಟರ್, ನಮಸ್ಕಾರ. ಎಸ್, ಈಗ ಆರೋಗ್ಯವೇ ಭಾಗ್ಯ ಅನ್ನುವಂಥ ಒಂದು ಮಾತು ಕೂಡ ಇದೆ. ಜೊತೆಗೆ ಈಗಿನ ಲೈಫ್ ಸ್ಟೈಲ್ ಆಗಿರ್ಬೋದು, ಫುಡ್ ಸ್ಟೈಲ್ ಆಗಿರ್ಬೋದು, ಸಾಕಷ್ಟು ರೀತಿಯ ಆರೋಗ್ಯ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಸೊ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳಲ್ಲಿ ಈಗ ಒಂದು ಸಾಮಾನ್ಯವಾಗಿ ಕಾಡುವಂತ ಸಮಸ್ಯೆ ಅಂತ ಹೇಳಿದ್ರೆ ಜ್ವರ ಆಗಿರ್ಬೋದು, ಶೀತ ಆಗಿರ್ಬೋದು, ಜೊತೆಗೆ ಕೆಮ್ಮು ಆಗಿರ್ಬೋದು. ಸೊ ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಅನ್ನುವಂಥದ್ದು ಡಾಕ್ಟರ್?
ಈಗ ಮಕ್ಕಳಲ್ಲಿ ಆ, ಕೆಮ್ಮು, ಕೋಲ್ಡ್ ಅದೆಲ್ಲ ನಾರ್ಮಲ್ ಆಗಿರುತ್ತೆ.
ಓಕೆ
ಯಾವಾಗ ನಾವು ವರಿ ಮಾಡ್ಬೇಕಂತ ಹೇಳಿದ್ರೆ ಈಗ ಒನ್ ಟು ಟೂ ಡೇಸ್ ಅಲ್ಲಿ ಕಾಮನ್ ಅದು, ಇನ್ನು ಸೆಲ್ಫ್ ಲಿಮಿಟಿಂಗ್ ಆಗಿರುತ್ತೆ.
ಓಕೆ
ಅವಾಗ ನಾವು ಮನೆ ಮದ್ದನ್ನೇ, ಹರ್ಬಲ್ ರೆಮಿಡೀಸ್ ಅನ್ನೇ ನೋಡ್ಬೋದು.
ಹ್ಮ್ ಹ್ಮ್
ಆದ್ರೆ ಅದಕ್ಕಿಂತ ಜಾಸ್ತಿ, ಒನ್ ವೀಕ್ ಇಂತ ಜಾಸ್ತಿ ಏನಾದ್ರೂ ಕೆಮ್ಮು ಕಫ ಏನಾದ್ರೂ ಇದ್ರೆ ನಾವು ನಮ್ಮ ಡಾಕ್ಟರ್ ಇದ್ದು ಒಪಿನಿಯನ್ ತಕೊಳ್ಬೋದು. ನೀವು ನಿಮ್ಮ ಫ್ಯಾಮಿಲಿ ಫಿಸಿಷಿಯನ್ ಅಥವಾ ಪಿಡಿಯಾಟ್ರಿಷಿಯನ್ ಯಾರು ನೀವು ಕನ್ಸಲ್ಟ್ ಮಾಡ್ತೀರಾ ಅವ್ರದ್ದು ಒಪಿನಿಯನ್ ತಕೊಳ್ಬೋದು.
ಹ್ಮ್
ಹಾಗೆ ಕೆಮ್ಮಿದ ವಿಷಯದಲ್ಲಿ ಬಂದ್ರೆ ನಾವು ಒನ್ ಇಯರ್ ಒಳಗಡೆ ಮಕ್ಕಳಲ್ಲಿ ಕೆಮ್ಮು ಬಂದ್ರೆ ನಾವು ವಿದಿನ್ ಒನ್ ಡೇಸ್ ಅಲ್ಲಿ ಅವರನ್ನು ಕನ್ಸಲ್ಟ್ ಮಾಡ್ಬೇಕು, ಡಾಕ್ಟರ್ ಒಪಿನಿಯನ್ ತಕೊಳ್ಬೇಕು.
ಹ್ಮ್ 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 ಹ್ಮ್
ಹಾಗೆ ಒನ್ ಇಯರ್ ಮೇಲೆ ಬಂದ್ರೆ ಟೂ ಡೇಸ್ ಅಲ್ಲಿ ನಾವು ಕಾಯ್ಬೋದು. ಯಾಕಂತ ಹೇಳಿದ್ರೆ ಕೆಲವೊಂದು ಕೆಮ್ಮು ಸೆಲ್ಫ್ ಲಿಮಿಟಿಂಗ್ ಆಗಿರುತ್ತೆ, ಏನು ವೈರಸ್ ಬ್ಯಾಕ್ಟೀರಿಯಾ ಇರುದಿಲ್ಲ, ಸೆಲ್ಫ್ ಲಿಮಿಟ್ ಅಲ್ಲಿ ಅದು ಕಮ್ಮಿ ಆಗುತ್ತೆ.
ಹ್ಮ್
ಎರಡು ದಿನಕ್ಕಿಂತ ಜಾಸ್ತಿ ಏನಾದ್ರು ಹೋದ್ರೆ ಅವಾಗ ಕನ್ಸಲ್ಟ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಮತ್ತೆ ಈಗ ನಾವು ನೋಡಿದ್ರೆ ಈಗದು ಆ, ಕೆಲವು ಮಕ್ಕಳು ತುಂಬಾ ದಪ್ಪ ಇರ್ತಾರೆ, ಒಬೇಸ್ ಇರ್ತಾರೆ.
ಓಕೆ
ಒಬೇಸ್ ಕೂಡ ಒಂದು ಕಾರಣ ಆಗಿರುತ್ತೆ ಈ ಮಕ್ಕಳಲ್ಲಿ ಸ್ವಲ್ಪ ಕೆಮ್ಮು, ಗಡಿ ಗಡಿ ಅವರಿಗೆ ಹುಷಾರಿಲ್ಲದೆ ಆಗುದು, ಒಬೇಸ್ ಕೂಡ ಒಂದು ಕಾರಣ ಆಗಿರುತ್ತೆ.
ಹ್ಮ್ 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 ಹಾಗಾದ್ರೆ ಈಗ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಮಕ್ಕಳಿಂದ ಹಿಡಿದು ಎಲ್ರಿಗೂ ಕೂಡ ಇರುತ್ತೆ ತುರಿಕೆ ಸಮಸ್ಯೆ ಅನ್ನುವಂಥದ್ದು.
ಹೌದು.
ಸೊ ಇದಕ್ಕೆ ಪ್ರಮುಖ ಕಾರಣ ಏನು ಅನ್ನುವಂಥದ್ದು?
ಮೇನ್ ಆಗಿ ತುರಿಕೆ ಬರುದೇ ನಾವು ನಮ್ಮದು ಆಹಾರದಲ್ಲಿ. ನಾವು ವಿರುದ್ಧ ಆಹಾರ ತಕೊಳ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ವಿರುದ್ಧ ಆಹಾರ ಅಂತ ಹೇಳಿದ್ರೆ ಆ, ಜೇನುತುಪ್ಪ ಜೊತೆಗೆ ತುಪ್ಪವನ್ನು ಮಿಕ್ಸ್ ಮಾಡಿ ತಕೊಳ್ಳೋದು ಅಂತದೆಲ್ಲ, ಮತ್ತೆ ಫಿಶ್ ಜೊತೆ ಈ ನಾನ್ ವೆಜ್ ಮತ್ತೆ ಇದೆಲ್ಲ ಕರ್ಡ್ ಅದನ್ನು ಮಿಕ್ಸ್ ಮಾಡಿ ತಕೊಳ್ಳೋದು, ಅದೆಲ್ಲ ಒಂದು ಸ್ಕಿನ್ನಿಗೆ ಪ್ರಾಬ್ಲಮ್ ಆಗಿರುತ್ತೆ.
ಓಕೆ ಓಕೆ ಹ್ಮ್
ಈ ಸ್ಕಿನ್ ಅನ್ನು ನಾವು ಹೇಗೆ ಇದು ಮಾಡೋದ್ರೆ ಸ್ಕಿನ್ ಇದು ಕೂಡ ಮೂಲ ಕಾರಣ ಏನಂತ ನೋಡ್ಬೇಕು.
ಹ್ಮ್ ಹ್ಮ್
ಕೆಲವರು ಯಾವುದೇ ಸ್ಕಿನ್ ಬಂದ್ರು ಕೂಡ ಜಸ್ಟ್ ಆಯಿಂಟ್ಮೆಂಟ್ ಅಪ್ಲೈ ಮಾಡ್ತಾರೆ, ಹಾಗೆ ಬಿಡ್ತಾರೆ. ಬಟ್ ಯೂಶುವಲಿ ಅದಲ್ಲ ಮೇನ್ ಟ್ರೀಟ್ಮೆಂಟ್.
ಹ್ಮ್ ಓಕೆ
ನಮ್ಗೆ ಸ್ಕಿನ್ ಪ್ರಾಬ್ಲಮ್ ಯಾವಾಗಿಂದ ಬಂದದ್ದು, ಕೆಲವೊಂದು ಸ್ಕಿನ್ ಸೋರಿಯಾಸಿಸ್ ಇರ್ಬೋದು, ಅದು ನಾವು ಸೋರಿಯಾಸಿಸ್ ಹಾಗೇನೆ ಟ್ರೀಟ್ಮೆಂಟ್ ಮಾಡ್ಬೇಕು.
ಹ್ಮ್ ಹ್ಮ್
ಕೆಲವೊಂದು ಹೆಪಟೈಟ್ ಸಿ ಇಂದ ಬರುವ ರ್ಯಾಷಸ್ ಇರ್ಬೋದು, ಚಿಕ್ಕ ಚಿಕ್ಕ ಒಂದು ಚುಕ್ಕಿ ತರ ಬೀಳುತ್ತೆ, ಅದು ಹೆಪಟೈಟ್ ಸಿ ಇಂದ ಬರುವ ರ್ಯಾಷಸ್.
ಓಕೆ
ಸೊ ನಾವು ಅದಕ್ಕೆ ಸ್ಕಿನ್ ತರ ಟ್ರೀಟ್ಮೆಂಟ್ ಮಾಡೋದಲ್ಲ, ಹೆಪಟೈಟಿಸ್ ಗೆ ಟ್ರೀಟ್ಮೆಂಟ್ ಮಾಡ್ಬೇಕು.
ಹ್ಮ್
ಕೆಲವೊಂದು ಈ ಡೆಂಗ್ಯೂ ಫೀವರ್ ಅಲ್ಲಿ ಡೆಂಗ್ಯೂ ಜ್ವರ ಬಂದ ನಂತರ ಕೆಲವರಿಗೆ ಮೈಯಲ್ಲಿ ರ್ಯಾಷಸ್ ಬೀಳುತ್ತೆ, ಅವರಿಗೆ ಬಟ್ ಅವರಿಗೆ ಅದರದ್ದು ಮಾಹಿತಿ ಗೊತ್ತಿರುವುದಿಲ್ಲ.
ಓಕೆ
ಅಂತ ಕಂಡೀಷನ್ ಅಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಅವರು ಅವರ ಡಾಕ್ಟರ್ದು ಸಲಹೆ ತಕೊಳ್ಳೇಬೇಕು.
ಹ್ಮ್
ಖಾಲಿ ಬಂದು ಒಂದು ಆಯಿಂಟ್ಮೆಂಟ್ ಹಚ್ಚಿ ಅದು ಕರೆಕ್ಟ್ ಫಾಲೋ ಅಪ್ ಟ್ರೀಟ್ಮೆಂಟ್ ಆಗುದಿಲ್ಲ.
ಹ್ಮ್
ಅವರಿಗೆ ಅದು ಒಮ್ಮೆ ಹಚ್ಚಿದ್ರು ಕೂಡ ವಾಪಸ್ ಅವರಿಗೆ ಒನ್ ವೀಕ್ ಆದ್ಮೇಲೆ ರಿಟರ್ನ್ ಅದೇ ಪ್ರಾಬ್ಲಮ್ಗೆ ಅವ್ರು ಬರ್ತಾರೆ, ನಮ್ಗೆ ಕಮ್ಮಿ ಆಗಿಲ್ಲ, ಹೀಗೆ ಹೀಗೆ ಆಗ್ತಾ ಉಂಟು, ಏನ್ ಮಾಡ್ಬೇಕಂತ.
ಓಕೆ ಹ್ಮ್ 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 ಹ್ಮ್
ಅಂದ್ರೆ ಮನೆಯಲ್ಲಿ ಆಲ್ರೆಡಿ ಅವರೆಲ್ಲ ಮಾಡಿರ್ತಾರೆ, ಏನೆಲ್ಲ ಹಾಕ್ಬೇಕು ಎಲ್ಲ ಮಾಡಿರ್ತಾರೆ.
ಹ್ಮ್ ಹ್ಮ್ ಓಕೆ
ಲಾಸ್ಟ್ ಸ್ಟೇಜಿಗೆ ಬರುವಾಗ ಮಾತ್ರ ಒಪಿನಿಯನ್ ತಕೊಳ್ತಾರೆ.
ಹಾ ಹಾ
ಅದಕ್ಕಿಂತ ನನ್ನ ಒಪಿನಿಯನ್ ಬೆಸ್ಟ್ ಏನಂತ ಹೇಳಿದ್ರೆ ಫಸ್ಟಿಗೆ ಅವರು ಡಾಕ್ಟರ್ ಒಪಿನಿಯನ್ ತಕೊಳ್ಳೋದು ಬೆಟರ್.
ಓಕೆ ಓಕೆ
ಆಮೇಲೆ ಅವರಿಗೆ ನಾವು ಏನಂತ ಡಯಾಗ್ನೋಸಿಸ್ ಮಾಡಿರ್ತೇವೆ, ಆಮೇಲೆ ಅವರು ಅದನ್ನು ಕಂಟಿನ್ಯೂ ಮಾಡ್ಬೋದು.
ಹ್ಮ್ ಹ್ಮ್
ನಾವೇನು ಸಲಹೆ ಕೊಡ್ತೀವಿ ಅದನ್ನು ಕಂಟಿನ್ಯೂ ಮಾಡ್ಬೋದು.
ಇನ್ನು ಕೆಲವರು ಕೇಳ್ತಾರೆ, ಅಂದ್ರೆ ವೆಜಿಟೇರಿಯನ್ಸ್ ಗಳಲ್ಲಿ ಈ ತುರಿಕೆ ಸಮಸ್ಯೆ ಕಡಿಮೆ ಇರುತ್ತೆ, ನಾನ್ ವೆಜಿಟೇರಿಯನ್ಸ್ ಗಳಲ್ಲಿ ಜಾಸ್ತಿ ಇರುತ್ತೆ ಅಂತ.
ಹಾ
ಸೊ ಇದ್ರ ಬಗ್ಗೆ?
ಇದು ಇದು ನಿಜವಾಗ್ಲೂ ಹೌದು. ಯಾಕಂದ್ರೆ ಈಗ ನನ್ನ ಕಡೆಯಲ್ಲಿ ಬಂದ ನೋಡಿದ್ರೆ ನಾನ್ ವೆಜಿಟೇರಿಯನ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜಾಸ್ತಿ.
ಜಾಸ್ತಿ ಇರುತ್ತೆ. ಓಕೆ
ವೆಜಿಟೇರಿಯನ್ ಇಲ್ಲ ಅಂತ ಏನಿಲ್ಲ, ಬಟ್ ಅವ್ರಿಗೆ ಬೇಗ ಗುಣ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರು ಈ ನಾವು ಹೇಳ್ತೀವಿ ನೀವು ನಂಜುದು ತಕೊಳ್ಬೇಡಿ ಅಂತ ಹೇಳುವಾಗ ಅವರು ಅದನ್ನ ಫಾಲೋ ಮಾಡ್ತಾರೆ.
ಹಾ ಹಾ ಓಕೆ okay
But non vegetarian follow ಮಾಡುದಿಲ್ಲ, ಅವರಿಗೆ ಕಷ್ಟ ಆಗುತ್ತೆ.
ಮಾಡೋದಿಲ್ಲ. ಓಕೆ
ಅವಾಗಿರುವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅವರಿಗೆ ಗುಣ ಆಗುತ್ತೆ, ಅದ್ರ ಸ್ವಲ್ಪ ಲಾಂಗ್ ಟೈಮ್ ತಕೊಳ್ಳುತ್ತೆ ಅಂತ ಅಷ್ಟೇ.
ಓಕೆ ಓಕೆ ಇನ್ನು ಹೆಣ್ಮಕ್ಳ ವಿಚಾರಕ್ಕೆ ಬರೋದಾದ್ರೆ, ಸೊ ಮುಟ್ಟಿನ ಸಮಸ್ಯೆ ಅಂದ್ರೆ ಕೆಲವರಿಗೆ ಮುಟ್ಟು ಲೇಟ್ ಆಗುತ್ತೆ, ಕೆಲವರಿಗೆ ಬೇಗ ಆಗುತ್ತೆ, ಕೆಲವರಿಗೆ ಆಗೋದೇ ಇಲ್ಲ.
ಆಗುದು ಯೂಶುವಲಿ ಈಗ ಫಸ್ಟ್ ನಾವು ನೋಡ್ತಾ ಇದ್ರೆ ಆ, ಮುಟ್ಟು ಯಾವಾಗ ಆಗ್ತಿತ್ತು ಅಂತ ಹೇಳಿದ್ರೆ ವಿದಿನ್ ಟ್ವೆಲ್ ಥರ್ಟೀನ್ ಇಯರ್ ಆಗುವಾಗ ಆಗ್ತಿತ್ತು.
ಸೊ ಇದ್ರ ಬಗ್ಗೆ ಏನಾದ್ರೂ ಸಲಹೆ ಕೊಡ್ಬೋದಾ ಅಂತ? ಹ್ಮ್
But ಈಗದು ಕ್ಲೈಮೇಟ್, ಈಗದು ಫುಡ್ ಅಲ್ಲಿ ರಿಲೇಟೆಡ್ ಅಂದ್ರೆ ನೈನ್ ಟು ಟೆನ್ ಇಯರ್ ಅಲ್ಲಿ ಫಿಮೇಲ್ಸ್ ಗೆ ಮುಟ್ಟಾಗಕ್ಕೆ ಸ್ಟಾರ್ಟ್ ಆಗುತ್ತೆ.
okay
ಅದು ಅವ್ರು ತಕೊಳ್ಳೋ ಲೈಫ್ ಸ್ಟೈಲ್ ಚೇಂಜಸ್ ಆಗಿರುತ್ತೆ.
ಓಕೆ ಓಕೆ
ಅವರ ಲೈಫ್ ಸ್ಟೈಲ್ ಚೇಂಜಸ್ ಇಂದಾಗಿ ಅವರ ಹಾರ್ಮೋನಲ್ ತುಂಬಾ ಇಲ್ಲ ಇಂಬ್ಯಾಲೆನ್ಸ್ ಆಗ್ತಾ ಉಂಟು.
ಹ್ಮ್ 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 ಓಕೆ ಓಕೆ
ಆ ಹಾರ್ಮೋನಲ್ ಇಂದಾಗಿ ಅವರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಉಂಟು.
ಹ್ಮ್ ಹ್ಮ್
ಕೆಲವರಿಗೆ ನಾವು ಆ, ಯಾವ ಹೇರ್ ಗ್ರೋತ್ ಎಲ್ಲ ಆಗಿರುತ್ತೆ. ಹೇರ್ ಗ್ರೋತ್ ಅಂತ ಹೇಳಿ ಯಾವ ಕಡೆಯಲ್ಲಿ ಆಗ್ಬಾರ್ದು ಹಾಗಿರುತ್ತೆ, ಇಲ್ಲಿ ಆಗಿರ್ಬೋದು, ಇಲ್ಲಿ ಆಗಿರ್ಬೋದು.
ಓಕೆ ಹ್ಮ್ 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 ಹ್ಮ್
ಕೆಲವರಿಗೆ ಈ ಬ್ಲಾಕಿಶ್ ಇಲ್ಲೆಲ್ಲ ಕಾಣ್ಬೋದು, ಬ್ಲಾಕಿಶ್ ಎಲ್ಲ.
ಓಕೆ ಓಕೆ
ಅದೆಲ್ಲ ಅವರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಬಂದು ಅವರಿಗೆ ಪಿ ಸಿ ಓ ಡಿ ಅಂತ ಸ್ಟಾರ್ಟ್ ಆಗುತ್ತೆ. ಇದು ನೈಂಟಿ ನೈನ್ ಫಿಮೇಲ್ಗೆ ಇರುವ ಪ್ರಾಬ್ಲಮ್.
ಹಾ ಹಾ ಹಾ
ಇಲ್ಲಿ ಬರುವ ಪ್ರತಿಯೊಂದು ಪೇಷಂಟ್ಗೆ ಇರೋ ಸಮಸ್ಯೆನೇ ಪಿ ಸಿ ಓ ಡಿ.
ಓಕೆ
ನಂಗೆ ತಿಂಗಳಾಗ್ತಾ ಇಲ್ಲ, ನಮ್ಗೆ ಆದ್ರೂ ಮೂರ್ ತಿಂಗಳಿಗೊಮ್ಮೆ ಆಗುದು, ನಾಲ್ಕು ತಿಂಗಳಿಗೊಮ್ಮೆ ಇದೇ ಸಮಸ್ಯೆ ಹೇಳ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಅವರಿಗೆ ನಾವು ಟ್ರೀಟ್ಮೆಂಟ್ ವೈಸ್ ಗೈಡ್ ಕೊಡ್ತೀವಿ, ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಬೇಕು, diet ಮೇಲೆ ಕಂಟ್ರೋಲ್ ಮಾಡ್ಬೇಕು, ಶುಗರ್ ಮೇಲೆ ಕಂಟ್ರೋಲ್ ಮಾಡ್ಬೇಕು.
okay
ಅಂದ್ರೆ ನಾವು ಯಾವ್ದಂತ ಹೇಳಿದ್ರೆ ರೂಟ್ ಕಾಸ್ ಯಾವ್ದುಂಟು ಅಲ್ಲಿಂದನೇ ಕ್ಲಿಯರ್ ಮಾಡ್ತಾ ಬರುದು.
ಓಕೆ
ಜಸ್ಟ್ ಒಂದು ಹಾರ್ಮೋನಲ್ ಟ್ಯಾಬ್ಲೆಟ್ ಕೊಟ್ಟು ಅದನ್ನು ಕ್ಲಿಯರ್ ಮಾಡುದಲ್ಲ. ಹಾರ್ಮೋನಲ್ ಟ್ಯಾಬ್ಲೆಟ್ ಕೊಟ್ರೆ ತ್ರೀ ಮಂತಿಗೆ ಕ್ಲಿಯರ್ ಆಗ್ಬೋದು, ಬಟ್ ವಾಪಸ್ ಅದೇ ಕಂಟಿನ್ಯೂ ಆಗ್ತಾ ಇರುತ್ತೆ.
okay okay
ಅದಕ್ಕೆ ರೂಟ್ ಇಂದ ಅಂದ್ರೆ ರೂಟ್ ಕಾಸ್ ಅಲ್ಲಿ ತಕೊಂಡ್ರೇನೆ ಬೆಸ್ಟ್ ಅಂತ.
ಬೆಸ್ಟ್.
ಹಾ, ಅದ್ ಅಷ್ಟೇ ಅಲ್ಲ, ಮತ್ತೆ ಕೆಲವರು ಆ, ಇಲ್ಲಿ ಬಂದ ಪೇಷಂಟ್ ನೋಡಿದ್ರೆ ಕೆಲವರು ಹೀಗೆ ಕೂಡ ಸಮಸ್ಯೆ ಮಾಡ್ತಾರೆ.
ಓಕೆ.
ಏನಂತ ಹೇಳಿದ್ರೆ ಆ, ನನ್ಗೆ ಬ್ಲೀಡಿಂಗ್ ಜಾಸ್ತಿ ಹೋಗ್ತಾ ಉಂಟು, ಅದನ್ನ ನಿಲ್ಸಕ್ಕೆ ಏನಾದ್ರು ಕೊಡಿ ಅಂತ.
ಹಾ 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 ಹ್ಮ್ ಹ್ಮ್
ಬಟ್ ನಾನು ಅವರಿಗೆ ಎಷ್ಟು ಸಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬ್ಲೀಡಿಂಗ್ ನಿಲ್ಸೋದು ಮುಖ್ಯ ಅಲ್ಲ, ಆ ಬ್ಲೀಡಿಂಗ್ ಆಗ್ತಿರೋದು ಯಾಕೆ, ಯಾಕೆ ಏನ್ ರೀಸನ್, ಥೈರಾಯ್ಡ್ ಪ್ರಾಬ್ಲಮ್ ಉಂಟಾ, ಏನಾದ್ರು ಬೇರೆ ಸಮಸ್ಯೆ ಉಂಟಾ, ಸ್ಕ್ಯಾನಿಂಗ್ ಬೇಕಾಗುತ್ತೆ ಅಂತ ಫುಲ್ ಡೀಟೇಲ್ಸ್ ಅವರನ್ನು ಪಿಕಪ್ ಮಾಡಿ ಕಾಸ್ ಡಯಾಗ್ನೋಸಿಸ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತಾ ಇರೋದು.
ಹ್ಮ್ ಓಕೆ.
ಸೊ ಈಗ ಆಲ್ಮೋಸ್ಟ್ ಫಿಮೇಲ್ ಅಲ್ಲಿ ಇರುವ ಸಮಸ್ಯೆ ಇದೆ. ಮತ್ತೆ ಮೆನಪೋಸಲ್, ಮೆನಪೋಸಲ್ ಅಂತ ಹೇಳುವಾಗ ಅವರಿಗೆ ಲಾಸ್ಟ್ ಮುಟ್ಟು ನಿಲ್ಲುವ ಟೈಮಲ್ಲಿ ಬರುತ್ತೆ ಅಲ್ವಾ, ಈಗ ಫೋರ್ಟಿ ಪ್ಲಸ್ ಆದ್ಮೇಲೆ ಹತ್ತಿರದಲ್ಲಿ ಮುಟ್ಟು ಸ್ಟಾಪ್ ಆಗ್ತಾ ಬರುತ್ತೆ.
ಹ್ಮ್ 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 ಓಕೆ.
ಆವಾಗ ಕೆಲವೊಂದು ಸಮಸ್ಯೆ ಬರುತ್ತೆ, ಬಾಡಿ ಹೀಟ್ ಆಗುದು. ಬಟ್ ನಿಜವಾಗ್ಲೂ ಅವರಿಗೆ ಗೊತ್ತಿರೋದಿಲ್ಲ ಏನಂತ, ಅವ್ರೇನೋ ನನಗೆ ಇದಾಗಿದೆ ಬಿಸಿ ಆಗ್ತಾ ಉಂಟು ಹಾಗೆ ಅನ್ಕೊಳ್ತಾರೆ. ಅದು ಮೆನೋಪಾಸಲ್ ಸಿಂಡ್ರೋಮ್ ಅಂತ ಹೇಳ್ತಾರೆ.
ಓಕೆ.
ಅದು ನಾರ್ಮಲಿ ಆಲ್ಮೋಸ್ಟ್ ಫೋರ್ಟಿ ಪ್ಲಸ್ ಇದ್ದವರಿಗೆ ಈ ತರ ಸಮಸ್ಯೆ ಇರುತ್ತೆ.
ಸಮಸ್ಯೆ ಇರುತ್ತೆ.
ಸೊ ನಾವು ರೂಟ್ ಕಾಸ್ ಏನುಂಟು ಅದರ ಮೂಲಕನೇ ಟ್ರೀಟ್ಮೆಂಟ್ ಮಾಡ್ಬೇಕು.
ಎಸ್, ಇನ್ನು ವಯಸ್ಕರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಯಸ್ಕರಲ್ಲಿ ಹೆಚ್ಚಾಗಿ ಕಾಣುವಂತದ್ದು ಸ್ನಾಯು ಸೆಳೆತ ಆಗಿರ್ಬೋದು ಅಥವಾ ಮಂಡಿ ನೋವು ಅಂತ ಹೇಳ್ತಾರೆ. ಸೊ ಇದಕ್ಕೆ ಏನ್ ಕಾರಣ, ಅದೇ ರೀತಿ ಯಾವ ರೀತಿಯ ಚಿಕಿತ್ಸೆಗಳು ಲಭ್ಯ ಇದೆ ಅನ್ನುವಂಥದ್ದು ಅದಕ್ಕೆ?
ಆ, ಸ್ನಾಯು ಅಂದ್ರೆ ಮಸಲ್ಸ್ ಕ್ರಾಂಪ್ ಅಂತ ಹೇಳ್ತೀವಿ.
ಓಕೆ.
ಯೂಶುವಲಿ ಮಸಲ್ಸ್ ಕ್ರಾಂಪ್ ಯಾವಾಗ ಅಂತ ಆಗುತ್ತೆ ಅಂತ ಹೇಳಿದ್ರೆ ಡಿಹೈಡ್ರೇಷನ್ ಆದ್ರೆ ಆಗುತ್ತೆ. ಡಿಹೈಡ್ರೇಷನ್ ಆದ್ರಿಂದ ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ.
ಓಕೆ.
ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಆದಾಗ ನಮ್ಗೆ ಈ ಮಸಲ್ಸ್ ಕ್ರಾಂಪ್ ಜಾಸ್ತಿ ಗೊತ್ತಾಗುತ್ತೆ. ಯೂಶುವಲಿ ಮಸಲ್ಸ್ ಕ್ರಾಂಪ್ ಬರುವುದೇ ನೈಟ್ ಟೈಮಲ್ಲಿ. ನೈಟ್ ಟೈಮಲ್ಲಿ ಮಲಗಿ ಇರುವಾಗ ಅವ್ರು ಹೇಳ್ತಾರೆ ನಂಗೆ ಹಿಡ್ಕೊಳ್ತು ಅಥವಾ ಈ ಕಪ್ಪೆ ಬಂದಾಗೆ ಆಗುತ್ತೆ ಅಂತ ಆ ಥರ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ.
ಓಕೆ ಓಕೆ. ಹ್ಮ್ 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 ಹ್ಮ್
ಯೂಶುವಲಿ ಏನಾಗುತ್ತೆ ಅಂತ ಹೇಳುವಾಗ ಆವಾಗ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರುತ್ತೆ ಅಂತ ಪೇಷಂಟ್ಗೆ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಅಂತದೆಲ್ಲ ಕಮ್ಮಿ ಇರುತ್ತೆ.
ಹ್ಮ್ ಓಕೆ.
ಅದನ್ನು ನಾವು ಸಪ್ಲಿಮೆಂಟರಿ ಆಗಿ ಕೊಡಬೇಕು.
ಹ್ಮ್ ಹ್ಮ್
ಸಪ್ಲಿಮೆಂಟರಿ ಅಂತ ಹೇಳಿದ್ರೆ ಓರಲ್ ಆಗಿ ತಕೊಳ್ಬೋದು. ಓರಲ್ ಅಂದ್ರೆ ಇವನ್ ವೆಜಿಟೇಬಲ್ಸ್ ಅಲ್ಲಿ ಸಿಗ್ಬೋದು ಅಥವಾ ಎಗ್ ಅಲ್ಲಿ ಇರುತ್ತೆ, ಟೆಂಡರ್ ಅಂತದೆಲ್ಲ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆಂಟಿ ಆಕ್ಸಿಡೆಂಟ್ ಕೂಡ ತಕೊಳ್ಬೋದು.
ಓಕೆ.
ಇಲ್ಲದಿದ್ರೆ ಅದು ತಕೊಂಡು ಕೂಡ ಅವರಿಗೆ ಕಮ್ಮಿ ಆಗದಿದ್ರೆ ನಾವು ಸಪ್ಲಿಮೆಂಟರಿ ಆಗಿ ಓರಲ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಅಥವಾ ಏನು ಇಂಪಾರ್ಟೆಂಟ್ ಅವರಿಗೆ ನಾವು ಅದನ್ನು ನೋಡಿ ಕೊಡ್ತೇವೆ ಅಷ್ಟೇ.
ಹ್ಮ್ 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 ವೆರಿಕೋಸ್ ವೇನ್ ಅಂತ ಅಂದ್ರೆ ರಕ್ತನಾಳಗಳಲ್ಲಿ ಉದ್ಭವಿಸುವಂತಹ ಒಂದು ಕೆಟ್ಟ ರಕ್ತ ಅಂತ. ಸೊ ಇದಕ್ಕೆ ಏನಾದ್ರೂ ಔಷಧ ಇದೆಯಾ ಅಂತ ಡಾಕ್ಟರ್?
ಅದು ಯೂಶಲಿ ನಾವು ಈಗ ರಕ್ತನಾಳ ಅದು ಪ್ರಾಬ್ಲಮ್ ಅಂತ ಇರುವಾಗ ಅದು ಹೇಗೆ ಬಂತು ಅಂತ ಫಸ್ಟ್ ನೋಡ್ಬೇಕು.
ಹೌದು ಹೌದು.
ಒಂದು ಹಾರ್ಟ್ ಯಾವ pump, heart is a pump ಅಂತ ಹೇಳ್ತೀವಿ.
hmm ಹ್ಮ್ ಹ್ಮ್
ಪಂಪ್ ಹಾರ್ಟ್ ಅಲ್ಲಿರುವ ಈ ಬ್ಲಡ್ ಎಲ್ಲ ಫುಲ್ ಬಾಡಿಗೆ ಹೋಗುತ್ತೆ. ಆ ಆ ಥ್ರೂ ಹೋಗುವ ನಾಳಕ್ಕೆ ನಾವು ಹೇಳುದು ಆರ್ಟ್ರೀಸ್ ಅಂತ ಹೇಳ್ತೀವಿ.
ಓಕೆ ಓಕೆ.
ಹಾಗೇನೆ ನಮ್ದು ವೇನ್ ಥ್ರೂ ಕೆಳಗಡೆದ್ದ ಬ್ಲಡ್ ಎಲ್ಲ ಪುನಃ ಹಾರ್ಟಿಗೆ ಬರ್ಬೇಕು. ಆ ವೇನ್ ಇಂದ ಬರುವ ಆರ್ಟ್ರಿಲಿ ಬರುವ ಬರುವಾಗ ಒಂದು ವಾಲ್ವ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಆ ವಾಲ್ವ್ ವೀಕ್ ಆದಾಗ ಏನಾಗುತ್ತೆ, ಈ ಕೆಳಗಡೆ ಇದ್ದ ರಕ್ತ ಮೇಲೆ ಹಾರ್ಟಿಗೆ ರಿಟರ್ನ್ ಬರೋದಿಲ್ಲ.
ಓಕೆ ಓಕೆ.
ರಿಟರ್ನ್ ಬರೋ ಬರದಿರುವಾಗ ಅಲ್ಲಿ ನಮ್ಗೆ ಏನಾಗುತ್ತೆ, ವೇನು ದಪ್ಪ ದಪ್ಪ ಆಗುತ್ತೆ, ಸ್ವೆಲ್ಲಿಂಗ್ ಬರುತ್ತೆ.
ಹಾ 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 ಹಾ
ಆ ಸ್ವೆಲ್ಲಿಂಗ್ ಇಂದಾಗಿ ಕೆಲವೊಮ್ಮ ಪೇಷಂಟ್ಗೆ ಡಿಸ್ಕಲರೇಷನ್ ಆಗುತ್ತೆ, ಕೆಲವರಿಗೆ ತುರಿಕೆ ಸ್ಟಾರ್ಟ್ ಆಗುತ್ತೆ, ಕೆಲವರಿಗೆ ಕಾಲು ತುಂಬಾ ಭಾರ ಆಗುತ್ತೆ.
ಓಕೆ.
ಸೊ ವೆರಿಕೋಸ್ ವೇನ್ ಈ ತರ ಬರುದು.
ಹ್ಮ್ ಹ್ಮ್
ಅದಕ್ಕೆ ಟ್ರೀಟ್ಮೆಂಟ್ ನಾವು ಏನ್ ಮಾಡ್ಬೇಕಂತ ಹೇಳಿ ಹೇಳಿದ್ರೆ, ನಾವು ಅದಕ್ಕೆ ಕಾಸ್ ಏನುಂಟು, ಯಾವ ವಾಲ್ವ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಫಸ್ಟ್ ನಾವು ಸ್ಕ್ಯಾನಿಂಗ್ ಕೂಡ ಮಾಡ್ಬೋದು.
ಹ್ಮ್.
ಆ ಸ್ಕ್ಯಾನಿಂಗ್ ನೋಡಿ ಮತ್ತೆ ಯಾವ ವಾಲ್ವ್ ಪ್ರಾಬ್ಲಮ್ ಅಂತ ಹೇಳಿ ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ಕೊಡೋದು.
ಓಕೆ.
ಯೂಶಲಿ ಇದು ನಮಗೆ ಕಾಣೋದು ಲಾಂಗ್ ಸ್ಟ್ಯಾಂಡಿಂಗ್, like ಟೀಚರ್ಸ್ ಇರ್ಬೋದು ಅಥವಾ ಕಂಡಕ್ಟರ್ಸ್ ಇರ್ಬೋದು, ಅಥವಾ ಲಾಂಗ್ ನಿಂತು ಸ್ಟ್ಯಾಂಡ್ ಮಾಡ್ತಾರಲ್ಲ ಅವರಲ್ಲಿ ಜಾಸ್ತಿ ಪ್ರಾಬ್ಲಮ್ ಕಾಣುತ್ತೆ.
ಓಕೆ.
ಇವನ್ ಜೆನೆಟಿಕ್ ಇದ್ರೂ ಕೂಡ ಅವರಿಗೂ ಕೂಡ ಬರ್ಬೋದು.
ಹ್ಮ್ ಹ್ಮ್.
ಫೀಮೇಲ್ಸ್ ಅಲ್ಲಿ ಕೂಡ ಜಾಸ್ತಿ, ಮತ್ತೆ ಪ್ರೆಗ್ನೆಂಟ್ ವುಮೆನ್ಸ್ ಅಲ್ಲಿ ಕೂಡ ಇದು ಜಾಸ್ತಿ ಬರುತ್ತೆ.
ಓಕೆ. ಓಕೆ.
ಸೊ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇರುವಾಗಲೇ ಮೆಡಿಸಿನ್ ಮಾಡಿದ್ರೆ ಕಾಂಪ್ಲಿಕೇಶನ್ಸ್ ಆಗುವ ಚಾನ್ಸಸ್ ಇರೋದಿಲ್ಲ.
ಹ್ಮ್ ಹ್ಮ್.
ಕಾಂಪ್ಲಿಕೇಶನ್ಸ್ ಅಂತ ಹೇಳಿದ್ರೆ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ನರಗಳು ಒಡೆದೋಗುತ್ತೆ. ಒಡೆದೋದ್ರೆ ಬ್ಲೀಡಿಂಗ್ ಸ್ಟಾಪ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ಸ್ಪೀಡ್ ಆಗಿರುತ್ತೆ.
ಓಕೆ. ಓಕೆ.
ಮತ್ತೆ ಅಲ್ಸರ್ಸ್ ಕೂಡ ಆಗುವ ಚಾನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ನಾವು ಫಸ್ಟ್ಗೆ ಇದು ಮಾಡ್ಬೇಕಂತ ಹೇಳಿದ್ರೆ ಅರ್ಲಿ ಸ್ಟೇಜಲ್ಲೇ ನಾವು ಅದನ್ನು ಡಯಾಗ್ನೋಸಿಸ್ ಮಾಡಿ ಅರ್ಲಿ ಸ್ಟೇಜಲ್ಲೇ ಮೆಡಿಸಿನ್ಸ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್. ಮೆಡಿಸಿನ್ಸ್ ಕೊಡ್ಬೇಕು. ಓಕೆ ಡಾಕ್ಟರ್, ಇನ್ನು ನಾನು ಬರುವಾಗ ನೋಡಿದೆ, ಅಲ್ಲಿ ಒಂದು ಫಲಕ ನೋಡಿದೆ, ಮಕ್ಕಳಿಗಾಗಿ ಸ್ವರ್ಣ ಪ್ರಾಶನ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ಬೋದಾ ಅಂತ?
ಸ್ವರ್ಣ ಪ್ರಾಶನ ಅಂತ ಹೇಳಿದ್ರೆ ಸ್ವರ್ಣ ಬಿಂದು ಪ್ರಾಶನ ಅಂತ ಹೇಳ್ತೀವಿ ನಾವು.
ಓಕೆ.
ಅದು ಮುಂಚಿನ ಪ್ರಾಚೀನ ಕಾಲದಿಂದನೂ ಬರ್ತಾ ಉಂಟು. ಅದರಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸ್ವರ್ಣ ಗೋಲ್ಡ್ ಅನ್ನು ತಕೊಂಡು ಆ ಭಸ್ಮದಿಂದ ನಮ್ದು ಮೇದೋಹಾರ ಡ್ರಗ್ಸ್ ಅನ್ನು ಮಿಕ್ಸ್ ಮಾಡಿ ಒಂದು ಪ್ರಾಶನ ಮಾಡಿರ್ತಾರೆ.
ಹ್ಮ್. ಓಕೆ.
ಅದು ನಾವು ಸ್ಟಾರ್ಟಿಂಗ್ ನ್ಯೂ ಬಾರ್ನ್ ಬೇಬಿಯಿಂದಾಗಿ ಇವನ್ ಫಿಫ್ಟೀನ್ ವಯಸ್ಸು ಮಕ್ಕಳಿಗೆ ಸಹ ಕೊಡ್ಬೋದು.
ಹ್ಮ್. ಓಕೆ. ಓಕೆ.
ವರ್ಷ ತಿಂಗಳಿಗೆ ಸ್ವರ್ಣ ಪ್ರಾಶನ ಆಗುವ ದಿನ ಪುಷ್ಯ ನಕ್ಷತ್ರ ದಿನದಂದು ಕೊಡುದು.
ಹಾ ಹಾ ಹಾ.
ಯೂಶುವಲಿ ಆ ದಿನದಂದು ಬೇಗ ಮಂತ್ಲಿ ಮಂತ್ಲಿ ಕೊಟ್ರೆ ಮಕ್ಕಳಿಗೆ ಈ ಗಡಿ ಗಡಿ ಬರುವ ರೋಗ ಕಾಯಿಲೆ ಆಗಿರ್ಬೋದು, ಅಥವಾ ಅಲರ್ಜಿ ಇರ್ಬೋದು, ಅಥವಾ ಅವರಿಗೆ like ಮೆಮೊರಿ ಪವರ್ ಅದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ, ಅವರಿಗೆ ಜಾಸ್ತಿ ಆಗುತ್ತೆ.
ಓಕೆ. ಹಾ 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 ಹಾ. ಓಕೆ. ಎಸ್ ಡಾಕ್ಟರ್, ಮಕ್ಕಳಿಂದ ಹಿಡಿದು ಆ ವಯೋವೃದ್ಧರ ತನಕ ಸಾಕಷ್ಟು ರೀತಿಯ ಚಿಕಿತ್ಸೆಗಳು ಅವೈಲೇಬಲ್ ಇದೆ. ಜೊತೆಗೆ ಯಾವೆಲ್ಲ ರೀತಿಯ ಒಂದು ಕಾಯಿಲೆಗಳಿಗೆ ಏನೆಲ್ಲ ಒಂದು ಸಲಹೆ ಉಂಟು ಎಲ್ಲವನ್ನ ತಿಳಿಸಿದ್ರಿ. ಇನ್ನು ಕೊನೆಯದಾಗಿ ಕೇಳ್ಬೇಕು ಅಂತ ಹೇಳಿದ್ರೆ, ಈ ಒಂದು ಕ್ಲಿನಿಕ್ ಅಲ್ಲಿ ಫೆಸಿಲಿಟಿಗೆ ಸಂಬಂಧಪಟ್ಟಾಗೆ ಇ ಸಿ ಜಿ ಆಗಿರ್ಬೋದು, ಸೊ ಈ ತರ ಯಾವೆಲ್ಲ ರೀತಿಯ ಫೆಸಿಲಿಟಿ ಇದೆ ಅನ್ನುವಂಥದ್ದು ಡಾಕ್ಟರ್?
ನಮ್ಮಲ್ಲಿ ಇ ಸಿ ಜಿ ಫೆಸಿಲಿಟೀಸ್ ಇದೆ.
ಓಕೆ.
ಆಮೇಲೆ ನಾವು ಈ ಜಲೌಕ, ಇನ್ನು ಅತಿ ಶೀಘ್ರದಲ್ಲಿ ಜಲೌಕ ಕೂಡ ಸ್ಟಾರ್ಟ್ ಮಾಡ್ತೇವೆ. ಜಲೌಕ ಅಂತ ಹೇಳಿದ್ರೆ ವೆರಿಕೋಸ್ ವೇನ್ ಅಂತ ಹೇಳಿದಲ್ಲ, ವೆರಿಕೋಸ್ ವೇನಿಗೆ ಈ ಜಲೌಕ ಒಂದು ಬೆಸ್ಟ್ ಟ್ರೀಟ್ಮೆಂಟ್ ಆಗಿರುತ್ತೆ.
ಓಕೆ. ಹಾ ಹಾ ಹಾ. ಓಕೆ.
ಅಂದ್ರೆ ನಾವು ಅದನ್ನು ಜಲೌಕದಿಂದಾನೇ ಅದನ್ನು ಲೀಚ್ ಥೆರಪಿ ಅಂತ ಹೇಳ್ತೇವೆ.
ಓಕೆ. ಹ್ಮ್ ಹ್ಮ್.
ಅದರಿಂದ ನಾವು ತಕೊಳ್ಳೋದು ಆ ಕೆಟ್ಟ ರಕ್ತವನ್ನು ತಕೊಳ್ಳೋದು. ಈಗ ನಾನು ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇರೋ ಸಿರಾವೇದ ಅಂತ ಮಾಡ್ತಿದ್ದೇನೆ.
ಓಕೆ.
ಸಿರಾವೇದ ಅಂತ ಹೇಳಿದ್ರೆ ನಾವು ಯಾವ ಕೆಟ್ಟ ವೇನ್ ಇದೆ ಅದನ್ನು ಪಂಚ್ ಮಾಡಿ ತಕೊಳ್ಳೋದು, ಅದು ಕೂಡ ಪ್ರೊಸೀಜರ್ ಇಲ್ಲಿ ಮಾಡ್ತಾ ಇದ್ದೀವಿ.
ಹಾ ಹಾ ಹಾ. ಹ್ಮ್. ಓಕೆ. ಓಕೆ.
ಇ ಸಿ ಜಿ ಕೂಡ ಉಂಟು. ಇವನ್ ನಾವು ಡೇ ಕೇರ್ ಫೆಸಿಲಿಟೀಸ್ ಕೂಡ ಮಾಡ್ತಿದ್ದೀವಿ.
ಹ್ಮ್.
ಹಾಗೆ ನಮ್ದು ಈ ಮುಂಜಿ ಸರ್ಕಮ್ಸೆಷನ್ ಅಂತಾರೆ, ಆನ್ ಅಪಾಯಿಂಟ್ಮೆಂಟ್ ತಕೊಂಡ್ರೆ ಸರ್ಕಮ್ಸೆಷನ್ ಕೂಡ ಮಾಡ್ತೇವೆ.
ಓಕೆ. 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 ಹ್ಮ್ ಹ್ಮ್.
ಹಾಗೆ ಏನಾದ್ರೂ ಏನು ಸಮಸ್ಯೆ ಇದ್ರೆ, ಇವನ್ ಮಕ್ಕಳಿಂದಾಗಿ ವೃದ್ಧರವರೆಗೆ ಏನು ಸಮಸ್ಯೆ ಇದ್ರೂ ಕೂಡ ಎಲ್ಲರಿಗೆ ನಾವು ಮೆಡಿಸಿನ್ ಕೊಡ್ತೇವೆ.
ಎಸ್ ಡಾಕ್ಟರ್, ಇಷ್ಟೊತ್ತು ನಮ್ ಜೊತೆಗೆ ಆ, ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಏನೆಲ್ಲ ಒಂದು ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಚಿಕಿತ್ಸೆಗಳು ಇದೆ, ಜೊತೆಗೆ ಎಲ್ಲ ಫೆಸಿಲಿಟಿ ಇದೆ, ಎಲ್ಲದರ ಬಗ್ಗೆ ಹೇಳಿದ್ರಿ. So thank you so much. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕೂಡ ತುಂಬಾ ಹೆಲ್ಪ್ ಆಗಿದೆ ಅನ್ಕೊಳ್ತೇನೆ. So thank you so much. Yes, ಇದು ಇವತ್ತಿನ ಒಂದು ವಿಡಿಯೋ. ಎಸ್, ಈ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಕೂಡ ಹೆಲ್ಪ್ಫುಲ್ ಆಗಿದೆ ಅನ್ಕೊಳ್ತೇನೆ. ಸೊ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.